ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ನಾನಿಲ್ಲಿ ತೋರಿಸ್ತಾ ಅಂತ ಸ್ಲಿಗ್ ಬ್ಯಾಗ್ ಇದು ಮಾರಾಟಕ್ಕಿದೆ. ಅಂದರೆ ನಾನೇ ಹೊಲಿದು ನಾನೇ ಮಾರ್ತೀನಿ. ಇದ್ರ ಬೆಲೆ ಕೇವಲ 130 ರೂಪಾಯಿಗಳು. ನಾನಿಲ್ಲಿ ನೋಡಿ 4 ಜೋಬಿದೆ. ಒಂದು ಇದು ಮೊದಲನೇದು ಸೈಡ್ ಜೋಬಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈಗ ಇದು ಮೇಯ್ನ್ ಜೋಬು. ಈ ಮೇಯ್ನ್ ಜೋಬಲ್ಲಿ ಮತ್ತೆ ಇಲ್ಲಿ 2 ಜೋಬ್ಗಳು ಮತ್ತೆ ಇದ್ದಾವೆ. ನಾನಿಲ್ಲಿ ಒಂದರಲ್ಲಿ ID card, Aadhaar card ಇಂಥವೆಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಇನ್ನೊಂದು ಜೋಬಲ್ಲಿ ನಾನು ಇನ್ನೊಂದು ಜೋಬ್ ಇದೆಯಲ್ಲ, ಈ ಜೋಬಲ್ಲಿ ನಾನು ದುಡ್ಡು ಇಟ್ಕೊಂಡಿದ್ದೀನಿ, ಬೇಕಾಗಿರೋ ಅಂಥ ನೋಟುಗಳು. ಇದು ನಾನು ತುಂಬ ಭದ್ರವಾಗಿ ಹೊಲ್ದಿರೋದ್ರಿಂದ ಆ ನೋಟುಗಳು ಯಾವುದೇ ಕಾರಣಕ್ಕಾಗಿ ಜಲ್ದಿ ಜರುಗಲ್ಲ. ಇಲ್ಲಿ ನಾನೇನು ಇಟ್ಕೊಂಡಿದ್ದೀನಿ ಅಂದರೆ, ನಾನು ನೀರಿನ ಬಾಟ್ಲ್ ಇಟ್ಕೊಂಡಿರ್ತೀನಿ. ಮತ್ತು ನನಗೆ ಉಪಯೋಗ ಆಗುವಂಥ ನಾನು ಸೆಲ್ಫಿ ಸ್ಟಿಕ್ ಒಂದು ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ನನಗಿದು ಎಲ್ಲಿಗಾದರೂ ತೊಗೊಂಡು ಹೋಗ್ಬೇಕಾದ್ರೆ ನಂಗೆ ಸೆಲ್ಫಿ ಸ್ಟಿಕ್ ಇರಲೇಬೇಕಾಗಿರೋದ್ರಿಂದ ಈ ಅಳತೆಯಲ್ಲಿ ಈ ಮೆಷರ್ಮೆಂಟಲ್ಲಿ ಒಂದು ಬ್ಯಾಗ್ ಹೊಲ್ಕೊಳ್ಳೋಣ ಅಂತ ನಾನು ಹೊಲ್ಕೊಂಡೆ. ಈಗ ನೀವು ಯಾರಾದರೂ ಬಂದು ಕೇಳಿದ್ರೆ ನಾನು ನಿಮಗೆ ಬ್ಯಾಗು ಇದೇ ಥರ ಬ್ಯಾಗನ್ನ ಹೊಲ್ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಮತ್ತು ನಿಮಗೆ ಇದರಲ್ಲಿ ಏನಾದರೂ ಕೆಲವೊಂದು ಮಾರ್ಪಾಡಾಗಬೇಕು, ಈ ಥರ ಬೇಡ, ಆಮೇಲೆ ಕಲರ್ ಬೇರೆ ಬೇಕು, ಇದನ್ನು ಸಹ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ನನಗೆ ತಿಳಿಸಿದ್ರೆ ನೀವು ಯಾವ ಬಣ್ಣ ಹೇಳ್ತೀರೋ ಆ ಬಣ್ಣದಲ್ಲಿ ನಾನು ಹೊಲಿತೀನಿ. ಮತ್ತು ಆ ಬಣ್ಣದಲ್ಲಿ ಹೊಲಿಯೋದಲ್ದಲೆ ನಾನು ಆ ರೀತಿ ಮಾರ್ಪಾಡು ಮಾಡಿ ಕೊಡ್ತೀನಿ. ನೋಡಿ, ಸೆಲ್ಫಿ ಸ್ಟಿಕ್ ಇದೆ, ಒಂದು ನೀರಿನ ಬಾಟ್ಲಿದೆ, ಆಮೇಲೆ ಮತ್ತು ನಂದು 2 ಮೊಬೈಲ್ನ ನಾನು ಉಪಯೋಗಿಸೋದು, 2 ಮೊಬೈಲ್ನ ನಾನು ಇಲ್ಲಿ ಇಟ್ಕೊಳ್ತೀನಿ. ಆಮೇಲೆ ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ಒಂದು ಲಂಚ್ ಬಾಕ್ಸ್ ತೊಗೊಂಡಿರ್ತೀನಿ. ಆ ಲಂಚ್ ಬಾಕ್ಸ್ನು ಸಹ ಇದ್ರೊಳಗೆ ಹಾಕಿರ್ತೀನಿ. ನಾನು ಇಲ್ಲಿ ಉಪಯೋಗಿಸಿರೋ ಅಂಥ ಬಟ್ಟೆ ಕ್ವಾಲಿಟಿನೂ ಸೂಪರು. 150 ರೂಪಾಯಿ ಮೀಟ್ರು ಇರುವಂಥ ಬಟ್ಟೆ ಕ್ವಾಲಿಟಿನೂ ಸಹ ನಾನು ಬಳಸ್ತಾ ಇರ್ತೀನಿ.